Hello friends, welcome to my channel Sri World of Fashion. ನಾನು ನಿಮ್ಮ ಫ್ರೆಂಡು ಪ್ರಿಯಾ. ಇವತ್ತಿನ ಕ್ಲಾಸಲ್ಲಿ ನಾವು ನಿಮಗೆ ಕಾಣಿಸ್ತಾ ಇರ್ಬೋದು ಇಲ್ಲಿ ಏನಪ್ಪ ಇದು, ಏನೇನೋ ಡ್ರಾಯಿಂಗ್ ಇಟ್ಕೊಂಡಿದ್ದಾರಲ್ಲ ಇವರು ಅಂತ ಅನ್ಕೋಬೋದು, ಹೌದಾ? ಸೊ ಇವತ್ತಿನ ಕ್ಲಾಸ್ ತುಂಬಾ ಇಂಪಾರ್ಟೆಂಟ್ ಕ್ಲಾಸು ಫ್ರೆಂಡ್ಸ್. ಯಾಕೆ ಅಂತ ಹೇಳಿದ್ರೆ ಟೈಲರಿಂಗ್ ಕ್ಲಾಸ್ ಆಗಿರಲಿ ಅಥವಾ ಫ್ಯಾಷನ್ ಡಿಸೈನಿಂಗು ಅಥವಾ ಡ್ರೆಸ್ ಮೇಕಿಂಗ್ ಯಾವುದೇ ಕ್ಲಾಸ್ ಆಗಿರಲಿ, for the first most knowledge ತಿಳ್ಕೊಬೇಕಾಗಿರೋದು every ಎಲ್ಲರಿಗೂ ಎವ್ರಿಬಡಿ ಏನು ಅಂತ ಹೇಳಿದ್ರೆ ಅದು ಅಳತೆಗಳ ಬಗ್ಗೆ. ಏನು ಹೇಳಿ, ಮೆಷರ್ಮೆಂಟ್ಸ್ ಅಂತ ಹೇಳ್ತೀವಿ. ಓಕೆ, ಸೊ ಇವತ್ತಿನ ಕ್ಲಾಸು ಅದ್ರ ಬಗ್ಗೆ ಡೀಟೇಲಾಗಿ ನಾನು ಕವರ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಓಕೆನಾ? ಅಳತೆ ಅಂದರೆ ಏನು, ಯಾವ್ಯಾವ ಥರ ಡಿಫ್ರೆಂಟ್ ಟೈಪ್ಸ್ ಆಫ್ ಮೆಷರ್ಮೆಂಟ್ಸ್ ಯಾವ್ದು ಯಾವ್ದಿರುತ್ತೆ. ಮೆಷರ್ಮೆಂಟ್ಸ್ is nothing but ಅಳತೆಗಳು ಅಂತ ಹೇಳ್ತೀವಿ, ಆಯಿತಾ? ಸೊ ಅದ್ರ ಬಗ್ಗೆ ಎಲ್ಲನೂ ಇವತ್ತು ಬ್ರೀಫಾಗಿ ತಿಳ್ಕೊಳ್ತಾ ಹೋಗೋಣ. ಸೊ ಇವತ್ತಿನ ಕ್ಲಾಸ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಎಲ್ಲತ್ರ ನನ್ನ ಒಂದು ರಿಕ್ವೆಸ್ಟ್ ಏನು, ಸೊ ಪ್ಲೀಸ್ ನಿಮ್ಮ ಶ್ರೀ ವರ್ಲ್ಡ್ ಆಫ್ ಫ್ಯಾಷನ್ಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ನನ್ನ ವೀಡಿಯೋಸ್ಗಳನ್ನ, ಹಾಗೆ ನನ್ನ ವೀಡಿಯೋಸ್ನ ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ ಜೊತೆಗೆ ಶೇರ್ ಮಾಡಿ. ಏನಾದರೂ ಕಾಮೆಂಟ್ಸ್ ಇದ್ದರೆ ದಯವಿಟ್ಟು ಕಾಮೆಂಟ್ಸ್ ಮೂಲಕ ನಿಮ್ಮ ಒಪಿನಿಯನ್ಗಳನ್ನ ನನ್ನ ಜೊತೆಗೆ ಶೇರ್ ಮಾಡ್ಕೋಬೋದು. ಓಕೆನಾ friends? Thank you so much for all your love and encouragement. So class start ಮಾಡೋಣ ಹಾಗಾದರೆ. Without any further delay, let's get started. Friends, ಯಾವುದೇ ಥರ ಡ್ರೆಸ್ನ ಸ್ಟಿಚ್ ಮಾಡ್ತೀವಿ ಅಂತ ಹೇಳಿದ್ರೆ ನಮಗೆ ಮುಖ್ಯವಾಗಿ ಬೇಕಾಗಿರೋದೇನು, the raw material required to stitch a garment ಅಂತ ಹೇಳ್ತೀವಿ ನಾವು. ಅಂದರೆ ಮೇಯ್ನ್ ಇವಾಗ ನಾವು ಅಡುಗೆ ಮಾಡೋಕ್ಕೆ ಹೋಗ್ತೀವಿ ಅಂತ ಹೇಳಿದ್ರೆ ಅನ್ನ ಮಾಡಲಿಕ್ಕೆ ನಮಗೆ ಬೇಕಾಗಿರೋದೇನು, ಪಾತ್ರೆ ಅಂತೂ ಇದ್ದೇ ಇರುತ್ತೆ ಅಲ್ವಾ? ಮೇಯ್ನ್ ರಾ ಮೆಟೀರಿಯಲ್ ಏನು ಬೇಕು, ಅಕ್ಕಿ, ಹೌದಾ? ನೀರು, ಅಕ್ಕಿ, ಇವೆಲ್ಲ ನಮಗೆ ರಾ ಮೆಟೀರಿಯಲ್. ಸೊ ಹಾಗೇನೆ ನಾವು ಇಲ್ಲಿ ಡ್ರೆಸ್ ಮೇಕಿಂಗ್ ಅಥವಾ ಟೈಲರಿಂಗ್ ಕ್ಲಾಸಲ್ಲಿ ಏನು ಅಂತ ಹೇಳಿದ್ರೆ, ಒಂದು ಡ್ರೆಸ್ಸು ಸ್ಟಿಚ್ ಮಾಡ್ತೀವಿ ನಾವು ಅಂತ ಹೇಳಿದ್ರೆ ಯಾವುದೇ ಥರ ಡ್ರೆಸ್ ಆಗಿರ್ಬೋದು, ಅದಕ್ಕೆ ಬೇಕಾಗಿರೋ ಸೂಟಬಲ್ ಅಳತೆಗಳು ನಮ್ಮ ಹತ್ರ ಇದ್ದರೆ ಮಾತ್ರ ನಾವು ಆ ಡ್ರೆಸ್ನ ಸ್ಟಿಚ್ ಮಾಡೋಕ್ಕಾಗೋದು. ಇಸಂಟ್ it friends? ಹೌದಲ್ವಾ? ಸೊ ಹಾಗಾದರೆ ಯಾವ್ಯಾವ ಥರ ಅಳತೆಗಳಿರುತ್ತೆ ಅನ್ನೋದನ್ನು ಇವತ್ತಿನ ಕ್ಲಾಸಲ್ಲಿ ನಾನು ಡೀಟೇಲಾಗಿ ಹೇಳ್ಕೊಡ್ತಾ ಇದ್ದೀನಿ. ಓಕೆ, ಇಲ್ಲಿ ನೋಡಿ ಕೆಲವೊಂದು ಪಿಕ್ಚರ್ಸ್ ಇದೆ ನಮ್ಮ ಹತ್ರ. ಸೊ ಅಳತೆ ಅಂದ ತಕ್ಷಣ ಮೆನ್ಗೆ, ವಿಮೆನ್ಗೆ, ಕಿಡ್ಸಿಗೆ ಬೇರೆ ಬೇರೆನೇ ಬರುತ್ತೆ ಅಂತಲ್ಲ, ಆಯಿತಾ? ಅಳತೆ ಎಲ್ಲನೂ ಸೇಮ್ ಇರುತ್ತೆ. ಸೊ ಮೆಷರ್ಮೆಂಟಲ್ಲಿ ಏನು ನಾವು ಅಳತೆ ತೊಗೊಂಡಾಗ ಅದು ತೆಳ್ಳಗಿರೋರ್ದು ಸ್ವಲ್ಪ ಮೆಷರ್ಮೆಂಟ್ಸ್ ಕಮ್ಮಿ ಇರ್ಬೋದು, ದಪ್ಪ ಇರೋರ್ದು ಬೇರೆ ಥರ ಇರ್ಬೋದು, ಅಥವಾ ಹೆಲ್ದಿ ಪರ್ಸನ್ಸ್ದು ಬೇರೆ ಇರ್ಬೋದು. Okay, it's not a matter of sizes, sizes ಬಗ್ಗೆ ಮ್ಯಾಟ್ರ್ ಅಲ್ಲ ಇಲ್ಲಿ, ಅಳತೆ ಅನ್ನೋದು ಮಾತ್ರ ಮುಖ್ಯ. ಸೊ ಹೇಗೆ ನಾವು ಅಳತೆ, ಯಾವ್ಯಾವ ಥರ ಅಳತೆ ಇರುತ್ತೆ ಫಸ್ಟು ನೋಡೋಣ. ಆನಂತರ ಹೇಗೆ ಅಳತೆ ತಗೊಳ್ಳೋದು ಹೇಗೆ ಅಂತಲೂ ಕೂಡ ಇದರಲ್ಲಿದೆ, ನಾನು ಅದನ್ನು ತೋರಿಸ್ಕೊಡ್ತೀನಿ. ಓಕೆನಾ?
Friends, ನಾವು ಅಳತೆಗಳನ್ನ, ಮೆಷರ್ಮೆಂಟ್ಸ್ನ ನಾವು ತ್ರೀ ಡಿಫ್ರೆಂಟ್ ಕೆಟಗರೀಸ್ನಲ್ಲಿ ನಾವು ಅದನ್ನು ಡಿವೈಡ್ ಮಾಡ್ತೀವಿ, ಕ್ಲಾಸಿಫೈ ಮಾಡ್ತೀವಿ. ಯಾವ್ದ್ಯಾವ್ದಪ್ಪ ಅಂತ ಹೇಳಿದ್ರೆ, ಫಸ್ಟ್ ಅಂದರೆ ಮೊದಲನೇದು ನಾನು ಕಾಣಿಸ್ತಿದೆ ಅಂತ ಅಂದ್ಕೊಳ್ತೀನಿ ಬರೀತಾ ಇರೋದು, ಲೆಂತ್ ವೈಸ್ ಮೆಷರ್ಮೆಂಟ್ ಅಂತ ಹೇಳ್ತೀವಿ. Length wise measurements. Okay, ಎರಡನೇದು Width wise measurements ಅಂತ ಹೇಳ್ತೀವಿ. ಓಕೆ, Width wise measurements. ಮೂರನೇದು ಸರ್ಕಂಫರೆನ್ಸ್ ಮೆಷರ್ಮೆಂಟ್ ಅಂತ ಹೇಳ್ತೀವಿ, ಸರ್ಕಂಫರೆನ್ಸ್ ಮೆಷರ್ಮೆಂಟ್. ಓಕೆ, ನೋಡಿ ಇಲ್ಲಿ length wise, width wise and then circumference. Length wise ಅಂದರೆ ನಿಮ್ಗೆ ಅರ್ಥ ಆಗಿರ್ಬೋದು, ವಿಡ್ತ್ ವೈಸ್ ಅಂದ್ರೂ ಅರ್ಥ ಆಗಿರ್ಬೋದು. But what is the circumference measurement, ಏನಿದು ಅದನ್ನು ತಿಳ್ಕೊತಾ ಹೋಗೋಣ. ಓಕೆ, ಲೆಂತ್ ವೈಸ್ ಮೆಷರ್ಮೆಂಟ್ ಅಂದರೆ ಯಾವ್ದು ಏನೇನು ಬರುತ್ತೆ ಆಯಿತಾ. ಲೆಂತ್ ಅಂತ ಹೇಳಿದ್ರೆ ಉದ್ದದಲ್ಲಿ ತಗೊಳ್ಳೋ ಅಳತೆನ ಲೆಂತ್ ವೈಸ್ ಮೆಷರ್ಮೆಂಟ್ ಅಂತ ಹೇಳ್ತೀವಿ. ವಿಡ್ತ್ ವೈಸ್ ಅಂದರೆ ಅಗಲದಲ್ಲಿ ತಗೊಳ್ಳೋ ಅಳತೆಗಳನ್ನು ನಾವು Width wise ಮೆಷರ್ಮೆಂಟ್ ಅಂತ ಹೇಳ್ತೀವಿ. ಸರ್ ಇದೇನು ಸರ್ಕಂಫರೆನ್ಸ್. ಸರ್ಕಂಫರೆನ್ಸ್ ಅಂದರೆ ಟೆಕ್ನಿಕಲ್ ವರ್ಡ್ ಇರುತ್ತೆ, ನಿಮ್ಗೆ ಈಸಿಯಾಗಿ ಅಂತ ಹೇಳಿದ್ರೆ Circular measurement ಅಂತ ಹೇಳ್ತೀವಿ. ಅಂದರೆ ರೌಂಡಕ್ಕೆ ನಾವು ಯಾವ್ದು ತಗೋತೀವಿ, ಸುತ್ತಳತೆಯಲ್ಲಿ ಯಾವುದನ್ನು ತಗೋತೀವಿ, ಅದನ್ನು ನಾವು ಸರ್ಕಂಫರೆನ್ಸ್ ಮೆಷರ್ಮೆಂಟ್ ಅಂತ ಹೇಳ್ತೀವಿ ಫ್ರೆಂಡ್ಸ್. ಓಕೆನಾ? ಸೊ ಫಸ್ಟ್ ನಾವು ಲೆಂತಲ್ಲಿ, ಉದ್ದದಲ್ಲಿ ಅಳತೆಗಳನ್ನ ಯಾವ್ದ್ಯಾವ್ದನ್ನ ತಗೋತೀವಿ ಅನ್ನೋದನ್ನ ತಿಳ್ಕೊಳ್ತಾ ಹೋಗೋಣ. ಓಕೆ, ನೋಡಿ ಫ್ರೆಂಡ್ಸ್, ಇಲ್ಲಿ ಟೂ ಡಿಫ್ರೆಂಟ್ ಪಿಕ್ಚರ್ಸ್ ಇದೆ, ಎರಡು ಬೇರೆ ಬೇರೆ ಫೋಟೋಸ್ಗಳಿದೆ. ಇದ್ರ ಎರಡರಲ್ಲೂ ಬೇರೆ ಬೇರೆ ಥರ ಅಳತೆಗಳು ತೊಗೊಂಡಿರೋದಿದೆ. ಓಕೆನಾ? ಫಸ್ಟ್ ನಾವು ಉದ್ದದ ಅಳತೆಗಳಲ್ಲಿ ಯಾವ್ದ್ಯಾವ್ದು ಬರುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಲೆಂತ್ ವೈಸ್ ಮೆಷರ್ಮೆಂಟಲ್ಲಿ ಯಾವ್ದ್ಯಾವ್ದು ಬರುತ್ತೆ ಅಂತ ಹೇಳಿ. ಲೆಂತ್ ವೈಸ್ ಮೆಷರ್ಮೆಂಟು ನಮಗೆ ಏನಕ್ಕೆ ಬೇಕಾಗುತ್ತೆ ಹೇಳಿ ನೋಡೋಣ. ಯಾವುದೇ ಡ್ರೆಸ್ಸು ಎಷ್ಟು ಉದ್ದ ಇರಬೇಕು ಅಂತ ಹೇಳೋದು ಹೇಗೆ ಗೊತ್ತಾಗತ್ತೆ? ನಾವು ಎಷ್ಟು ಉದ್ದ ಇಟ್ಕೋತೀವಿ ಅನ್ನೋದ್ರ ಮೇಲೆ, ಹೌದಾ? ಫಾರ್ ಎಕ್ಸಾಂಪಲ್, ನಾನೀಗ ಎಕ್ಸಾಂಪಲ್ ಹೇಳ್ತಾ ಇರೋದು, ಬ್ಲೌಸಿನ ಉದ್ದನೇ ಬೇರೆ ಇರುತ್ತೆ, ಹೌದಲ್ವಾ? ಫ್ರಾಕ್ದೇ ಬೇರೆ ಇರುತ್ತೆ. ಗೌನ್ ಏನಾದರೂ ಸ್ಟಿಚ್ ಮಾಡ್ಕೋತೀರಾ ಅಂತ ಹೇಳಿದ್ರೆ ಅದ್ರದ್ದೇ ಬೇರೆ ಥರ ಇರುತ್ತೆ, ಹೌದಲ್ವಾ? ಲೆಹೆಂಗಾ ಮತ್ತು ಪ್ಯಾಂಟ್ಸ್ಗಳು ಅವುಗಳ ಅಳತೆನೇ ಬೇರೆ ಇರುತ್ತೆ, ಕರೆಕ್ಟಾ? Okay, so lehenga, pant, different varieties of ಪ್ಯಾಂಟ್ಸ್ಗಳು ಬರುತ್ತಲ್ಲ, ಅದು ಮಿಡಿಗಳು, ಬರ್ಮುಡ, ಶಾರ್ಟ್ಸು ಅವೆಲ್ಲ ಬರುತ್ತಲ್ಲ, ಅದನ್ನೆಲ್ಲ ನಾವೇನು ಹೇಳ್ತೀವಿ? ಲೋವರ್ ವೇಸ್ಟ್ ಗಾರ್ಮೆಂಟ್ ಅಂತ ಹೇಳ್ತೀವಿ. ಓಕೆ, ಸೊ ಬ್ಲೌಸು, ಆಮೇಲೆ ಚೂಡಿದಾರ್ ಟಾಪ್ ಆಗಿರಬಹುದು, ಬೇರೆ ಬೇರೆ ಗೌನ್ಸ್ಗಳಾಗಿರಬಹುದು, ಅಂಥದ್ದನ್ನೆಲ್ಲ ನಾವು ಯಾವ ಕ್ಯಾಟಗರಿಗೆ ಸೇರಿಸ್ತೀವಿ? That is called upper body garment ಅಂತ ಹೇಳ್ತೀವಿ, ಅಥವಾ ಅಬೋವ್ ವೇಸ್ಟ್ ಗಾರ್ಮೆಂಟ್ ಅಂತ ಹೇಳಿ, ಆಯಿತಾ? ನಾವು ತಲೆ ಮೇಲಿಂದ ಹಾಕೋತೀವಲ್ಲ ಆ ಡ್ರೆಸ್ಗಳನ್ನೆಲ್ಲ ನಾವೇನು ಹೇಳ್ತೀವಿ? ಅಬೋವ್ ವೇಸ್ಟ್ ಗಾರ್ಮೆಂಟ್ ಅಂತ ಹೇಳ್ತೀವಿ. ಓಕೆನಾ ಫ್ರೆಂಡ್ಸ್? ಸೊ ಆ ಆ ಥರ ಡ್ರೆಸ್ಸಸ್ಗಳಿಗೆ ಡಿಫ್ರೆಂಟ್ ಅಳತೆಗಳು ಬೇಕಾಗುತ್ತೆ, ಲೋವರ್ ವೇಸ್ಟ್ ಗಾರ್ಮೆಂಟ್ಗೆ ಬೇರೆ ಬೇರೆ ಅಳತೆಗಳು ಬೇಕಾಗುತ್ತೆ. ಓಕೆನಾ? ಸೊ ಅಬೋವ್ ವೇಸ್ಟ್ ಗಾರ್ಮೆಂಟು ಫಸ್ಟು ತಿಳ್ಕೊಳ್ಳೋಣ, ಆಯಿತಾ? ಅಬೋವ್ ವೇಸ್ಟ್ ಗಾರ್ಮೆಂಟ್ಗೆ ಎಕ್ಸಾಂಪಲ್ ನಾನೊಂದು ಬ್ಲೌಸ್ನೇ ತೊಗೋತೀನಿ, ಓಕೆನಾ? ಸ್ಯಾರಿ ಬ್ಲೌಸು ಅಂತ ಅಂದ್ಕೊಳ್ಳೋಣ. ಸೊ ಅದ್ರ ಅಳತೆ ಹೇಗೆ ತೊಗೋತೀರಾ, ಎಲ್ಲಿಂದ ತೊಗೋತೀವಿ ನಾವು ಯೂಶ್ವಲಿ? ಇದ್ರಲ್ಲಿ ನೋಡೋಣ ನೋಡಿ, ಇಲ್ಲಿ ಶೋಲ್ಡರಿಂದ ಶೋಲ್ಡರಿಂದ ನಮ್ಮ ಬಿಲೋ ಇದು ಅಂಡರ್ ಬಸ್ಟ್ ಅಂತ ಹೇಳ್ತೀವಿ. ಓಕೆ, ಸೊ ಅಲ್ಲಿವರೆಗೂ ನಾವು ಅಳತೆನ ತಗೋತೀವಿ. ಎಲ್ಲಿಂದ? ಶೋಲ್ಡರಿಂದ ಅಂಡರ್ ಬಸ್ಟ್ ಅಂತ ಬರುತ್ತೆ. ಅಂದರೆ ಇಲ್ಲಿ ನೋಡಿ, ಇದರಲ್ಲೇ ಇಲ್ಲಿ ಕಾಣುತ್ತೆ ನೋಡಿ, ಬ್ರೆಸ್ಟ್ ಕೆಳಗಡೆವರೆಗೂ ಬರುತ್ತೆ. ನಮ್ಮದು ಬ್ಲೌಸು ವೇಸ್ಟ್ ಲೈನ್ವರೆಗೂ ಬರಲ್ಲ, ಇಸಂಟ್ it friend? ಬರುತ್ತಾ? ಇಲ್ಲಿವರೆಗೂ ಬರುತ್ತಾ ಬ್ಲೌಸು? ಇಲ್ಲ. ಎಲ್ಲಿವರೆಗೂ ಬರುತ್ತೆ? ನಮ್ಮ ಬ್ರೆಸ್ಟ್ನ ಕೆಳಗಡೆವರೆಗೂ ಬರುತ್ತೆ. ಓಕೆ, ಇಲ್ಲಿವರೆಗೂ ಬರುತ್ತೆ. ಸೊ ನಮ್ಮ ಅವಾಗ ಬ್ಲೌಸ್ ಅಳತೆ ನಾವು ಹೇಗೆ ತಗೋತೀವಿ? ಲೆಂತು ಶೋಲ್ಡರಿಂದ ಹೀಗೆ ಬ್ರೆಸ್ಟ್ ಅಂಡರ್ ಬ್ರೆಸ್ಟ್ವರೆಗೂ. ಬ್ಯಾಕ್ ಸೈಡ್ ತೊಗೊಳೋದಾದರೆ ನಾವು ಯೂಶ್ವಲಿ ಬ್ಯಾಕ್ ನೆಕ್ ಶೋಲ್ಡರ್ ಇಲ್ಲಿಂದ ಇಲ್ಲಿವರೆಗೂ. ಸೊ ಇದು ನಮ್ಮ ಬ್ಲೌಸ್ ಲೆಂತ್ ತೊಗೊಳ್ತೀವಿ ತೊಗೊಳೋದಾದರೆ. ಓಕೆ, ಬೇರೆ ಯಾವುದಾದ್ರೂ ಡ್ರೆಸ್ ಇವಾಗ ಏನೋ ಅಬೋವ್ ವೇಸ್ಟ್ ಗಾರ್ಮೆಂಟೇನೆ ನಾನು ಗೌನ್ ಹೊಲ್ಕೋತಾ ಇದ್ದೀನಿ ಅಂತ ಹೇಳಿದ್ರೆ ಅದ್ರ ಮೆಷರ್ಮೆಂಟ್ ನೋಡಿ, ಇದು ಫುಲ್ ಲೆಂತ್ ಅಂತ ಕಾಣಿಸ್ತಿದೆ ಅಲ್ಲ, ಶೋಲ್ಡರಿಂದ ಇಲ್ಲಿ ಶೋಲ್ಡರ್, ಓಕೆ, ಶೋಲ್ಡರಿಂದ ನಮಗೆ ಬೇಕಾಗಿರೋ length, either it is ankle length ಆಗಿರ್ಬೋದು ಅಥವಾ ಫ್ಲೋರ್ ಲೆಂತ್ ಆಗಿರ್ಬೋದು, ಅದನ್ನು ಫುಲ್ ಲೆಂತ್ ಅಂತ ಹೇಳ್ತೀವಿ. Length, full length. Okay, ಇಲ್ಲಿ ಏನೋ ಇದೆಯಲ್ಲ, ಇದೇನಿದು ಟೀ ಲೆಂತ್ ಅಂತ ಬೇರೆ ಏನೋ ಇದೆ ಅಂದರೆ ಟಾಪ್ ಲೆಂತ್ಗಳು. ಟಾಪ್ಸ್ ಅಂತ ಹೇಳಿದ್ರೆ ಇದು ನಥಿಂಗ್ ಬಟ್ ಇವು ಟೀ ಶರ್ಟ್ಸ್ ಆಗಿರ್ಬೋದು ಅಥವಾ ಕ್ರಾಪ್ ಟಾಪ್ಸ್ ಆಗಿರ್ಬೋದು. ಅವುಗಳನ್ನೆಲ್ಲ ಎಲ್ಲಿವರೆಗೂ ಹಾಕ್ಕೋತೀವಿ ನಾವು? ನಮ್ಮ ಹಿಪ್ ಲೈನ್ವರೆಗೂ, ಹೌದಾ? ಅಂದರೆ ಮಿಡ್ ಥೈವರೆಗೂ ಅಂತ ಹೇಳ್ತೀವಿ, ಮಿಡ್ ಥೈ. ಓಕೆ, ಎಲ್ಲಿವರೆಗೂ ಇರುತ್ತೆ ನೋಡಿ, ನಮ್ದು ರಿಸ್ಟ್ ಬರುತ್ತಲ್ವಾ, so this is called our hip line ಅಂತ ಹೇಳ್ತೀವಿ. ಓಕೆ, ಎಲ್ಲಿಂದ ತಗೋತೀವಿ? ಶೋಲ್ಡರಿಂದ. ನಾವು ಏನೇ ಟಾಪ್ ಏನು ಅಬೋವ್ ವೇಸ್ಟ್ ಗಾರ್ಮೆಂಟ್ಸ್ ಅಳತೆ ತಗೋತೀವಿ ಅಂದರೆ ಅದು ಯಾವಾಗಲೂ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್? ಶೋಲ್ಡರಿಂದನೇ, ಶೋಲ್ಡರಿಂದ. ಓಕೆ, ಶೋಲ್ಡರಿಂದನೇ ನಾವು ಉದ್ದ ತಗೊಳ್ಳೋದು. ಶೋಲ್ಡರಿಂದ ಫುಲ್ ತೊಗೊಂಡ್ವಿ ಅಂದರೆ ಆ್ಯಂಕಲ್ ಲೆಂತು ಅಥವಾ ಫ್ಲೋರ್ವರೆಗೂ ತೊಗೊಂಡ್ವಿ ಅಂದರೆ ಅದು ನಮ್ಮ ಫುಲ್ ಲೆಂತು. ಏನಕ್ಕೆ ಯೂಸ್ ಆಗುತ್ತೆ ಅದು ನಮಗೆ? ಅಬೋವ್ ವೇಸ್ಟ್ ಗಾರ್ಮೆಂಟಲ್ಲಾದರೆ ಗೌನಿಗೆ ಯೂಸ್ ಆಗುತ್ತೆ. ಓಕೆನಾ? ಶೋಲ್ಡರಿಂದ ನಮ್ಮ ಬಸ್ಟ್ ಕೆಳಗಡೆವರೆಗೂ ನಾವು ತೊಗೋತೀವಿ, ಬಸ್ಟ್ ಇರುತ್ತಲ್ಲ, ಬಸ್ಟ್ ಕೆಳಗಡೆವರೆಗೂ ತೊಗೋತೀವಿ ಅಂದರೆ ಆ ಲೆಂತ್ ಎಲ್ಲಿವರೆಗೂ ಬರುತ್ತೆ ನಮಗೆ? T T shirt sorry ಸ್ಯಾರಿ ಬ್ಲೌಸ್ಗೆಲ್ಲ ಯೂಸ್ ಆಗುತ್ತೆ, ಚೋಲೀಸ್ಗಳು ಅಂತ ಹೇಳ್ತೀವಲ್ಲ ಅದಕ್ಕೆ. ಓಕೆ, ಶೋಲ್ಡರಿಂದ ವೇಸ್ಟ್ ಲೈನ್ವರೆಗೂ ತೊಗೋತೀವಿ ಅಂತ ಹೇಳಿದ್ರೆ ಘಾಗ್ರಾ ಚೋಲೀಸ್ಗಳೆಲ್ಲ ಬರುತ್ತೆ ಗೊತ್ತಾ, ಲೆಹೆಂಗಾ ಬ್ಲೌಸಿಗೆಲ್ಲ ಹಾಕೋತಿರಲ್ಲ, ಆ ಬ್ಲೌಸ್ಗಾಗುತ್ತೆ. ಶೋಲ್ಡರ್ ಟು ಸೀಟ್ ಲೈನ್ವರೆಗೂ ಅಂದರೆ ಹಿಪ್ ಲೈನ್ವರೆಗೂ ನಾವು ತೊಗೋತೀವಿ ಅಂತ ಹೇಳಿದ್ರೆ ನಮ್ಮ ಟೀ ಶರ್ಟ್ಸ್ ಆಗಿರ್ಬೋದು ಅಥವಾ ಕ್ರಾಪ್ ಟಾಪ್ಸ್ಗಳಾಗಿರಬಹುದು, ಅವೆಲ್ಲನೂ ಅದ್ರ ಅಳತೆ ಇಲ್ಲಿವರೆಗೂ ಬರುತ್ತೆ. ಸೊ ಲೆಂತ್ ವೈಸಲ್ಲಿ ನಮ್ಗೆ ಏನೇನು ಬರುತ್ತೆ ಇದು, ಅದ್ರ ಜೊತೆಗೆ ಏನು ಬರುತ್ತೆ ಅಂತ ಹೇಳಿದ್ರೆ ಸ್ಲೀವ್ ಲೆಂತ್, ಲೆಂತ್ ವೈಸಲ್ಲಿ ಬರುತ್ತೆ ಅದು ತೋಳಿನ ಉದ್ದ. ತೋಳಿನ ಉದ್ದ ಹೇಗೆ ತೊಗೊಳ್ಳೋದು? I just show you guys one picture. ಇದರಲ್ಲೇ ನೋಡಿ ಇಲ್ಲಿ ಇದು ಸ್ಲೀವ್ ಲೆಂತ್. ಸ್ಲೀವ್ ಲೆಂತ್ ಹೇಗೆ, ನೀವು ಇವಾಗ ವೆರೈಟಿ ಆಫ್ ಸ್ಲೀವ್ಸ್ ನೋಡಿದ್ದೀರಾ ಹೌದಾ? ಹೇಗೆ ಹೇಗೆ ಸ್ಲೀವ್, ಶಾರ್ಟ್ ಸ್ಲೀವ್ ಇರುತ್ತೆ, cap sleeve, short sleeve, elbow length sleeve, three fourth, bracelet and then long sleeve. Bracelet ಅಂದರೆ ನಮ್ಮ ಆ್ಯಂಕಲ್ವರೆಗೂ ಬರುತ್ತೆ, ಇದು ಮುಂಗೈವರೆಗೂ ಬರುತ್ತಲ್ಲ ಅದು. ಸೊ ಇದ್ರದ್ದು ಲೆಂತ್ ಹೇಗೆ ತೊಗೋತೀವಿ? ಅಗೇನ್ ಶೋಲ್ಡರ್ ಟಿಪ್ಪಿಂದ ನಮ್ಗೆ ರಿಕ್ವೈರ್ಡ್ ಬೇಕಾಗಿರೋ ಉದ್ದನ ನಾವು ತೊಗೊಳ್ತೀವಲ್ಲ, ಇದು ಲೆಂತ್. ಸೊ ಲೆಂತ್ ವೈಸಲ್ಲಿ ನಮಗೆ ಏನೇನು ಅಳತೆಗಳು ಸಿಗುತ್ತೆ ಯಾವ್ದ್ಯಾವುದು ನೋಡಿದ್ದೀಗ, full length and then T top length. So ಇಲ್ಲೇನೋ ಇದೆಯಲ್ಲಪ್ಪ, ಇದೇನಿದು ಬಾಟಮ್ ಲೆಂತ್ ಅಂತಿದೆ. ಸೊ ಬಾಟಮ್ ಲೆಂತ್ ಎಲ್ಲಿ ಯೂಸ್ ಆಗುತ್ತೆ ನಮಗೆ ಅಂತ ಹೇಳಿದ್ರೆ ನಮ್ಮ ಬಿಲೋ ವೇಸ್ಟ್ ಗಾರ್ಮೆಂಟ್ಸ್ಗಳು ಏನೇನು ಬರುತ್ತೆ, ಯಾವ್ದ್ಯಾವ್ದು ಬರುತ್ತೆ ಹೇಳಿ ನೋಡೋಣ. ಬಿಲೋ ಲೆಂತ್ ಬಿಲೋ ಲೆಂತ್ ಯಾವ್ದ್ಯಾವ್ದಕ್ಕೆ ಯೂಸ್ ಮಾಡ್ತೀವಿ ನಾವು ಅಂತ ಹೇಳಿದ್ರೆ ನಮ್ಮ ಪೆಟಿಕೋಟ್ಸ್ ಆಗಿರ್ಬೋದು, ಸ್ಯಾರಿ ಪೆಟಿಕೋಟ್ಸ್ ಆಗಿರಬಹುದು, ಬರ್ಮುಡಾ ಆಗಿರಬಹುದು, ಶಾರ್ಟ್ಸ್ ಬಾಕ್ಸರ್ಸ್ ಅಂತ ಹೇಳ್ತೀವಲ್ಲ ಅದಾಗಿರ್ಬೋದು, ಸ್ಕರ್ಟ್ಸ್ಗಳು ಅಂಬ್ರೆಲಾ ಸ್ಕರ್ಟ್ಸ್ ಆಗಿರ್ಬೋದು, ಓಕೆ, ಮಿಡ್ಡೀಸ್ಗಳಾಗಿರ್ಬೋದು. ಅದಕ್ಕೆಲ್ಲ ಬೇಕಾಗಿರೋ ಲೆಂತ್ ಎಲ್ಲಿಂದ ತಗೋತೀವಿ ಅಂತ ಹೇಳಿದ್ರೆ it depends on ನಾವು ಎಲ್ಲಿ ಹಾಕೋತೀವಿ. ಅಂದರೆ ನಮ್ಮ ವೇಸ್ಟ್ ಲೈನಲ್ಲಿ ಕೆಲವರು ವೇಸ್ಟ್ ಲೈನಲ್ಲಿ ಹಾಕೋತಾರೆ, ಕೆಲವರು ಹಿಪ್ ಲೈನ್ ಅಂದರೆ ನೇವಲ್ ಪಾಯಿಂಟಿಂದ ಕೆಳಗಡೆ, ಅಂದರೆ ಹೊಕ್ಕಳಿಂದ ಕೆಳಗಡೆನೂ ಕೆಲವರು ಕಟ್ಟುತ್ತಾರೆ, ಹೌದಾ? It depends individual taste, ಒಬ್ರೊಬ್ರದ್ದು ಅವಶ್ಯಕತೆ ಅನುಗುಣವಾಗಿ ಅದನ್ನು ಅಳತೆ ತಗೋತಾರೆ. ಸೊ ಅದು ಹೇಗೆ ತಗೋತೀವಿ ಯೂಶಲಿ ನಾವು, ಅವ್ರು ಎಲ್ಲಿ ಟೈ ಮಾಡ್ತಾರೆ, ಎಲ್ಲಿ ಹಾಕೋತಾರೆ ಅಲ್ಲಿಂದ ವೇಸ್ಟ್ ಲೈನಿಂದ, ಅಂದರೆ ವೇಸ್ಟ್ ಲೈನಿಂದ ಬಾಟಮ್ವರೆಗೂ, ಫ್ಲೋರ್ ಲೆಂತು ಅಥವಾ ಆ್ಯಂಕಲ್ ಲೆಂತ್ವರೆಗೂ ತಗೋತೀವಿ, ಓಕೆನಾ? ಸೊ ಇದು ಲೆಂತ್ ವೈಸಲ್ಲಿ ಬರೋ ಅಳತೆ. ಇನ್ನೊಂದು ಇಂಪಾರ್ಟೆಂಟ್ ಮೆಷರ್ಮೆಂಟು ಲೆಂತ್ ವೈಸಲ್ಲಿ ಯಾವುದಪ್ಪ ಅಂತ ಹೇಳಿದ್ರೆ ಅದನ್ನು ನಾವು ಕ್ರಾಚ್ ಲೆಂತ್ ಅಂತ ಹೇಳ್ತೀವಿ ಅಥವಾ ಬಾಡಿ ರೇಸ್ ಅಂತ ಹೇಳ್ತೀವಿ. ಕ್ರಾಚ್ ಲೆಂತ್ ಈ ಅಳತೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇನಪ್ಪ ಇದು ಹೀಗಿದೆ ಅಂತ ಅನ್ಕೋಬೋದು. So this is the main important measurement. ಇದು ತುಂಬ ಇಂಪಾರ್ಟೆಂಟ್ ಮೆಷರ್ಮೆಂಟ್. ಯಾವುದಕ್ಕೆ ಅಂತ ಹೇಳಿದ್ರೆ ನಾವು ಯಾವುದೇ ಥರ ಪ್ಯಾಂಟು, ಯಾವುದೇ ಥರ below waist garment pant kind kinds of pants ಹೊಲಿತೀವಿ ಅಂತ ಹೇಳಿದ್ರೆ ನಮಗೆ ಬಾಡಿ ರೈಸ್ ಅಥವಾ ಕ್ರಾಚ್ ಲೆಂತ್ ಅಂತ ಹೇಳ್ತೀವಿ, ಓಕೆ, ಅಥವಾ ಹಿಪ್ ಲೆಂತ್ ಅಂತ ಹೇಳ್ತೀವಿ. This is most important. ಇದನ್ನು ಹೇಗೆ ತಗೋತೀವಿ ಅಂದರೆ ರೌಂಡಾಗಿ ತಗೋತೀವಿ, ಅಂದರೆ ಫ್ರಂಟಿಂದ ಎರಡು ಕಾಲ್ ಮಧ್ಯದಿಂದ ಮತ್ತೆ ಬ್ಯಾಕ್ ಸೈಡ್ ಹೋಗಿ, ಓಕೆ, ಅದನ್ನು ನಾವು ಕ್ರಾಚ್ ಲೆಂತ್ ಅಂತ ಹೇಳ್ತೀವಿ. ಸೊ ಇದು ಕೂಡ ಲೆಂತ್ ಮೆಷರ್ಮೆಂಟಲ್ಲಿ ಬರೋ ಒಂದು ಅಳತೆ, ಓಕೆನಾ?
ನೋಡಿ ಫ್ರೆಂಡ್ಸ್, ಇಲ್ಲಿ ಸ್ಕರ್ಟ್ಸ್ಗಳದ್ದು ನಾನು ಹೇಳಿದೆ ಅಲ್ಲ, ಲೆಂತ್ ವೈಸಲ್ಲಿ ಸ್ಕರ್ಟ್ಗಳದ್ದು ಡಿಫ್ರೆಂಟ್ ಟೈಪ್ಸ್ ಆಫ್ ಏನು ಲೆಂತ್ ಬರುತ್ತೆ ಸ್ಕರ್ಟ್ದು. ಹೇಗೆ ಹೇಗೆ ಇಲ್ಲಿ ನಿಮಗೆ ಕ್ಲೀನಾಗಿ ಗೊತ್ತಾಗುತ್ತೆ. ಸೊ ಇಲ್ಲಿ ಹೇಗೆ ಮೆಷರ್ಮೆಂಟ್ ಎಲ್ಲಿಂದ ಎಲ್ಲಿಗೆ ತೊಗೋಬೇಕು ಅನ್ನೋದು ಇಲ್ಲಿ ಈ ಪಿಕ್ಚರ್ನಲ್ಲಿದೆ. ಈ ಪಿಕ್ಚರ್ನಲ್ಲಿ ಎಷ್ಟು ಉದ್ದ ತೊಗೊಂಡ್ರೆ ಏನನ್ನ ಏನು ಹೇಳ್ತಾರೆ ಅದನ್ನು ಅಂತ ಹೇಳಿದೆ. ಸೊ ಫಸ್ಟ್ನೇದಕ್ಕೆ ನಾವು ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ ಇಲ್ಲಿ, ಸೊ ಅದನ್ನು ಮೈಕ್ರೋ ಅಂತ ಹೇಳ್ತೀವಿ. ಇಲ್ಲಿ ಕಾಣಿಸ್ತಾ ಇದೆ ಅಲ್ಲ ಮೈಕ್ರೋ. ಮೈಕ್ರೋ ಅಂತ ಹೇಳಿದ್ರೆ ಎಲ್ಲಿವರೆಗೂ ಅಳತೆ ಬರುತ್ತೆ ಅದು? ನಮ್ಮ ಕ್ರಾಚ್ ಲೈನ್ ಅಂದರೆ ಎರಡೂ ಕಾಲು ಸೆಪ್ರೇಟ್ ಆಗುತ್ತಲ್ವ, ಆ ಪೋರ್ಷನ್ವರೆಗೂ ಲೆಂತ್ ತೊಗೊಳ್ತೀವಲ್ಲ ಅಂತ ಹೇಳಿದ್ರೆ ತುಂಬಾ ಚಿಕ್ಕದಿರುತ್ತೆ ಅದು, ಅಳತೆ ಅನ್ನೋದು ತುಂಬ ಪುಟ್ಟದು ಅದು. ಓಕೆ, ಇಲ್ಲಿ ಕಾಣಿಸ್ತಿದೆ ನೋಡಿ ಮೈಕ್ರೋ ಅಂತ ಹೇಳಿ. ಸೊ ಇಲ್ಲಿಂದ ನಮ್ಮ ನೇವಲ್ ಪಾಯಿಂಟ್ ಅಂತ ಹೇಳ್ತೀವಲ್ಲ, ಹೊಕ್ಕಳು, ಅಲ್ಲಿಂದ ಎರಡೂ ಕಾಲು ಸಪ್ರೇಟ್ ಆಗೋ ಪೋರ್ಷನ್ಸ್ ಬರುತ್ತಲ್ಲ, ಅಲ್ಲಿವರೆಗೂ ತಗೊಳ್ಳೋ ಅಳತೆಗೆ ನಾವು ಮೈಕ್ರೋ ಲೆಂತ್ ಅಂತ ಹೇಳ್ತೀವಿ. ಸೊ ಅಲ್ಲಿಗೆ ತಗೊ ಅಲ್ಲಿ ಹಾಕೊಳ್ಳೋ ಸ್ಕರ್ಟ್ ಆಗಿರ್ಬೋದು ಅಥವಾ ಬಾಕ್ಸರ್ಸ್ ಆಗಿರ್ಬೋದು, ಅದನ್ನು ಇದು ಮೈಕ್ರೋ ಅಂತ ಹೇಳ್ತೀವಿ, ಬಿಕಿನೀಸ್ಗಳು ಅಂತ ಹೇಳ್ತೀವಲ್ಲ ಹಾಗೆ. ಅದ್ರ ನೆಕ್ಸ್ಟ್ ಬರೋದು ಮಿನಿ ಸ್ಕರ್ಟ್ ಅಂತ. ಮಿನಿ ಅಂತ ಹೇಳಿದ್ರೆ ನಮಗೆ ಮಿಡ್ ಥೈ ಅಂತ ಹೇಳ್ತೀವಿ, ಮಧ್ಯ ಅದು. ಆಮೇಲೆ ಶಾರ್ಟ್ಸ್, ಶಾರ್ಟ್ಸ್ ಅಂತ ಹೇಳಿದ್ರೆ ನಮ್ಮ ಮಂಡಿಯಿಂದ ಸ್ವಲ್ಪ ಮೇಲ್ಗಡೆ ಇರುತ್ತೆ, ಅದನ್ನು ಶಾರ್ಟ್ಸ್ ಅಂತ ಹೇಳ್ತೀವಿ. ನೀ ಲೆಂತ್ ಅಂತ ಹೇಳಿದ್ರೆ ಮಂಡಿಯ ಉದ್ದದವರೆಗೂ. ಓಕೆ, ಅದ್ರ ಕೆಳಗಡೆ ಅಬೋವ್ ಕಾಫ್ ಅಂದರೆ ಮೊಣಕಾಲಿನ ಮೇಲೆ, ಕಾಫ್ ಅಂತ is nothing but ಮೊಣಕಾಲು ಅಂತ ಹೇಳ್ತೀವಲ್ಲ ಅದು. ಅದ್ರ ಮೇಲ್ಗಡೆ ಮಿಡ್ ಕಾಫ್ ಅಂದರೆ ಮಧ್ಯ, ಮೊಣಕಾಲಿನ ಮಧ್ಯಕ್ಕೆ. ಇದು ಮಾಮೂಲಿ ಮಿಡಿ ಸ್ಕರ್ಟ್ಸ್ದು, maxi skirt length and then hemming length. Floor length ಅಂದರೆ ಗೌನ್ಗಳು ಬರುತ್ತೆ ಗೊತ್ತಾ, ಫುಲ್ಲು ನೆಲದ ನೆಲನ ಗುಡ್ಸ್ಕೊಂಡು ಹೋಗಂಗೆ ಅಂತ ಹೇಳ್ತಾರೇನೋ ಕೇಳಿದಿರಲ್ವಾ, ಸೊ ಹಾಗೆ ಅದು ಫ್ಲೋರ್ ಲೆಂತ್. ಇಲ್ಲಿದೆ ನೋಡಿ ಹೇಗೆ ಕಾಣುತ್ತೆ ಅನ್ನೋದು ಕೂಡ ಇಲ್ಲಿದೆ. ಓಕೆ, ಸ್ಕರ್ಟ್ಸ್ಗಳು ಮತ್ತು ನಮ್ಮ ಪ್ಯಾಂಟ್ಸ್ಗಳಲ್ಲಿ ಅಳತೆಗಳು ಬರುತ್ತೆ, ಈ ಅಳತೆಗಳನ್ನ ಯೂಸ್ ಮಾಡ್ತೀವಿ. ಓಕೆನಾ? ಫ್ಲೋರ್ ಲೆಂತ್ ಪ್ಯಾಂಟಲ್ಲಿ ಬರಲ್ಲ, ಪ್ಯಾಂಟಿಂದ ಯಾವಾಗಲೂ ಏನೋ ನಮಗೆ ಆ್ಯಂಕಲ್ವರೆಗೂ ಬರುತ್ತೆ, ಆ್ಯಂಕಲ್ ಲೆಂತ್ವರೆಗೂ ಬರುತ್ತೆ ಪ್ಯಾಂಟ್ಗಳಿಗೆ. ಓಕೆನಾ? ನೆಕ್ಸ್ಟ್ ಕ್ಯಾಟಗರಿ ಬಂದು ವಿಡ್ತ್ ವೈಸ್ ಮೆಷರ್ಮೆಂಟ್, ಅಂದರೆ ಅಗಲದಲ್ಲಿ ತಗೊಳ್ಳೋ ಅಳತೆಗಳು ಅಂಥೇಳಿ. ನಮಗೆ ಅಗಲದಲ್ಲಿ ತಗೊಳ್ಳೋ ಅಳತೆಗಳು ಇನ್ ಡೀಟೇಲಾಗಿ ಹೋದ್ವಿ ಅಂದರೆ ನಾವು ಪ್ಯಾಟರ್ನ್ ಮೇಕಿಂಗ್ ಅಥವಾ ಫ್ಯಾಷನ್ ಡಿಸೈನಿಂಗ್ ತುಂಬ ಬರುತ್ತೆ. ಬಟ್ ಆ ಅಷ್ಟು ಡೀಟೇಲಾಗಿ ನಿಮಗೆ ಹೇಳ್ಕೊಟ್ರೆ ನಿಮಗೆ ಅಯ್ಯೋ ಬೇಡವೇ ಬೇಡ ಇದು ಕಲಿಯೋದು ಅಂತ ಅಂದ್ಬಿಡ್ತೀರ. ಓಕೆ, ಸೊ ಹಾಗೆ ಬೇಡ. ಇಲ್ಲಿ ಎಲ್ಲರಿಗೂ ಕಾಮನ್ ಲ್ಯಾಂಗ್ವೇಜಲ್ಲಿ ಎಲ್ರಿಗೂ ಈಸಿಯಾಗಿ ಹೆಂಗೆ ಅರ್ಥ ಆಗಬೇಕು ಆ ಅಳತೆಗಳನ್ನ ತಿಳ್ಕೊಂಡ್ರೆ ಸಾಕು. ಅದು ನಾನು ಸ್ಕಿಪ್ ಮಾಡ್ತಾ ಇಲ್ಲ ಹಾಗಂತ ನಾನು, ಬಟ್ ನಮಗೆ ಈಸಿ, ನಮ್ಮ ಈಸಿ ಲ್ಯಾಂಗ್ವೇಜಲ್ಲಿ ನಮ್ಗೆ ಅರ್ಥ ಆಗುವಂಥ ಅಳತೆಗಳು ಯಾವ್ದು ಬೇಕಾಗುತ್ತೆ ಅದನ್ನು ತೊಗೊಂಡ್ರೆ ನಮಗೆ ಸಾಕು. ಓಕೆ, ಸೊ ಅಗಲದಲ್ಲಿ ನಮಗೆ ಯಾವ್ದು ಬರುತ್ತೆ, ಒಂದೇ ಅಳತೆ ನಮ್ಮ ಪ್ರಕಾರ ನಮಗೆ ಬೇಕಾಗಿರೋದು ಶೋಲ್ಡರ್, ಭುಜದ ಅಳತೆ. ಭುಜದ ಅಳತೆ ಹೇಗೆ ತಗೋತೀವಪ್ಪ ಅಂತ ಹೇಳಿದ್ರೆ ಒಂದು ಭುಜದ ತುದಿಯಿಂದ ಇನ್ನೊಂದು ಭುಜದ ತುದಿಯವರೆಗೂ. ಓಕೆ, ಇದು ಶೋಲ್ಡರ್ ಮೆಷರ್ಮೆಂಟ್ನ will take from the back side. ಫ್ರಂಟಿಂದ ಭುಜದ ಅಳತೆ ತಗೊಳ್ಳಲ್ಲ, ಯಾವಾಗಲೂ ನಾವು ಭುಜದ ಅಳತೆನ ಬ್ಯಾಕ್ ಸೈಡಿಂದ ತಗೋತೀವಿ. ಎಲ್ಲಿ ಹೇಗೆ ಶೋಲ್ಡರ್ ಒಂದು ಟಿಪ್ಪಿಂದ ಅನದರ್ ಟಿಪ್, ಇನ್ನೊಂದು ಟಿಪ್ವರೆಗೂ ಮೆಷರ್ ಮಾಡ್ತೀವಿ.
ಎಲ್ಲಿಂದ ಹೇಗೆ ಅಂತ ಹೇಳಿದ್ರೆ, ಬ್ಯಾಕ್ ನಮಗೆ ಇಲ್ಲೊಂದು ಬೋನ್ ಥರ ಕಾಣುತ್ತೆ. ಸೊ ಅದ್ರ ಮೇಲ್ ಟೇಪ್ ಹೀಗೆ ಬರಬೇಕು, ಓಕೆನಾ? ನಾನು ನಿಮ್ಗಳಿಗೆ ಇದನ್ನು ಡ್ರೆಸ್ ಫಾರ್ಮ್ಸಲ್ಲಿ ನೀಟಾಗಿ ಮೆಷರ್ ಮಾಡೋದು ಕೂಡ ತೋರಿಸ್ಕೊಡ್ತೀನಿ. ಬಟ್ ಇವಾಗ ಅಳತೆ ಯಾವ್ದ್ಯಾವುದು ಅನ್ನೋದು ತಿಳಿಸ್ಕೊಡ್ತಾ ಇದ್ದೀನಿ, ಓಕೆನಾ ಫ್ರೆಂಡ್ಸ್? ಓಕೆ, ಅಗಲದಲ್ಲಿ ನಮಗೆ ಬರೋ ಅಳತೆ ಯಾವುದು ಅಂದರೆ ಶೋಲ್ಡರ್ ಒಂದೇ, ಓಕೆನಾ? ಸೊ ನೆಕ್ಸ್ಟ್ ಬಂದು ಸುತ್ತಳತೆಗಳು ಅಂತ ಹೇಳ್ತೀವಿ. ಅಂದರೆ ಸರ್ಕಂಫರೆನ್ಸ್ ಅಥವಾ ಸರ್ಕ್ಯುಲರ್ ಮೆಷರ್ಮೆಂಟ್. ಸರ್ಕ್ಯುಲರ್ ಅಂದರೆ ರೌಂಡಿಗೆ ತಗೊಳ್ಳೋ ಅಳತೆಗಳನ್ನ we call it as circular measurements ಅಂತ ಹೇಳ್ತೀವಿ. ಓಕೆ, ಸೊ ಯಾವ್ದ್ಯಾವ್ದು ಬರುತ್ತೆ? ಬಾಡಿ, ನಮ್ಮ ಬಾಡಿನ ಟಾಪಿಂದ ಕನ್ಸಿಡರ್ ಮಾಡೋಣ. ಎರಡೂ ಪಿಕ್ಚರು ಇದೆ, ಎರಡರಲ್ಲೂ ನೋಡಿ ನೀವು. ಓಕೆ, ಫಸ್ಟ್ ನಮಗೆ ತಗೊಳ್ಳೋದು ಯಾವುದು? ನೆಕ್. ನೆಕ್ ಅಂತ ಹೇಳಿದ್ರೆ ಕತ್ತಿನ ಅಗಲ್ ಸುತ್ತಳತೆ, ಸಾರಿ ಅಗಲ ಅಲ್ಲ, ಕತ್ತಿನ ಸುತ್ತಳತೆ. ನಮ್ಮ ಕತ್ತು ಏನಂದರೆ, ಯಾಕಂದರೆ ಯಾವುದೇ ಅಬೋವ್ ವೇಸ್ಟ್ ಗಾರ್ಮೆಂಟ್ನ ನಾವು ಹಾಕೋತೀವಿ ಅಂತ ಹೇಳಿದ್ರೆ that has to go through our head, ತಲೆಯಿಂದ ಕತ್ತಿಂದಾನೇ ಬರಬೇಕು ಅಲ್ವಾ? ಸೊ ಹಾಗಾಗಿ ಏನೇ ಡ್ರೆಸ್ ಹೊಲಿತೀವಿ ಅಂದರೆ ನಮಗೆ ಬೇಕಾಗಿರೋ ಮೇನ್ ಇಂಪಾರ್ಟೆಂಟ್ ಮೆಷರ್ಮೆಂಟಲ್ಲಿ ಯಾವುದು? ನೆಕ್ ಮೆಷರ್ಮೆಂಟ್ ಕೂಡ ಒಂದು. ಸೊ ಹೀಗೆ ರೌಂಡ್ ಕತ್ತಿನ ಸುತ್ತ ತಗೋತೀವಲ್ಲ, ಅದು ಮೊದಲನೇದು. Next very very important measurement, ಯಾವುದೇ ಅಬೋವ್ ವೇಸ್ಟ್ ಗಾರ್ಮೆಂಟ್ ಹೊಲಿಲಿಕ್ಕೆ ನಾನು ಯಾವಾಗಲೂ ಹೇಳ್ತೀನಿ, ಇಂಪಾರ್ಟೆಂಟ್ ಮೆಷರ್ಮೆಂಟ್ ಯಾವುದಪ್ಪ ಅಂತ ಹೇಳಿದ್ರೆ bust measurement or we call it as chest measurement, ಎದೆ ಸುತ್ತಳತೆ ಅಂತ ಹೇಳ್ತೀವಿ. ಓಕೆನಾ ಫ್ರೆಂಡ್ಸ್? ಎದೆ ಸುತ್ತಳತೆ ಫೀಮೇಲ್ಗೆ, ಹೆಂಗಸರಲ್ಲಿ ನಾವು ಹೇಗೆ ತೆಗಿತೀವಿ ಅಂತ ತಗೊಳ್ತೀವಿ ಅಂತ ಹೇಳಿದ್ರೆ, ನಮ್ಮ ಬ್ರೆಸ್ಟಿನ ಸುತ್ತ ಇಲ್ಲಿ ಕಾಣಿಸ್ತಿದೆ ಅಲ್ಲ, ಫ್ರಂಟ್ ಇದೆ, ಡಾಟೆಡ್ ಲೈನ್ ಅಂತ ಹೇಳಿದ್ರೆ ಬ್ಯಾಕ್ ಅಂತೇಳಿ. ಸೊ ಒಂದು ರೌಂಡ್ ಹೀಗೆ ಬರುತ್ತೆ ಟೇಪಲ್ಲಿ. Okay, from on the breast, breast ಮೇಲಿಂದ ಬ್ಯಾಕ್ ಸೈಡ್ ಫುಲ್ ಒಂದು ರೌಂಡ್ ತಗೋತೀವಿ. ಅದನ್ನು ನಾವೇನು ಹೇಳ್ತೀವಿ? Bust measurement or breast measurement or chest measurement ಅಂತ ಹೇಳ್ತೀವಿ. ಓಕೆನಾ? Next waste. Waste ಅಂದರೆ ಸೊಂಟ. ಓಕೆ, ಸೊಂಟದ ಸುತ್ತಳತೆ. ಸೊಂಟದ ಸುತ್ತಳತೆ ಹೇಗೆ ತಗೋತೀವಿ ನಾವು? ಬ್ಲೌಸಿಗಾದರೆ ಇಷ್ಟಿದೆ, ನಮ್ಮ ಸೊಂಟ ಇಷ್ಟಿದೆ ಬ್ಲೌಸಿಂದು ಅಂತ ಹೇಳ್ತೀವಿ. That is not your waist. Waist ಅಂದರೆ ಇದು. ವೇಸ್ಟ್ನ ಅಳತೆ ಹೇಗೆ ತಗೋತೀವಿ ಅಂತ ಹೇಳಿದ್ರೆ, ನಮ್ಮ ಕೈ ಇದು ಎಲ್ಬೋ ಇರುತ್ತಲ್ಲ, ಎಲ್ಬೋ. ಸೊ ಆ ಎಲ್ಬೋ ಎಲ್ಲಿಗೆ ಬರುತ್ತೆ that is ಗೊತ್ತಿಲ್ಲ ಅಂದರೆ ಬೇಕಾದರೆ ಇವತ್ತು ಹೋಗಿ ನೋಡಿ, ಚೆಕ್ ಮಾಡಿ ಫ್ರೆಂಡ್ಸ್. ಓಕೆ, ಸಾಮಾನ್ಯದ ಗೊತ್ತಿರಲ್ಲ ಎಲ್ಲರಿಗೂ. Is the tricks how to find out your waist line on our body. ನಮ್ಮ ಬಾಡಿನಲ್ಲಿ ನಮ್ಮ ಸೊಂಟ ಎಲ್ಲಿದೆ ಅಂತ ಹೇಗೆ ತಗ ಕಂಡುಹಿಡಿತೀರಾ ಅಂದರೆ, ಸ್ಟ್ರೇಟಾಗಿ ನಿಂತ್ಕೊಳ್ಳಿ. ನಿಂತ್ಕೊಂಡಾಗ ನಿಮ್ಮ ಕೈಯ ಎಲ್ಬೋ ಬರುತ್ತಲ್ಲ, ಎಲ್ಬೋ ಹಿಂಗಂದರೆ ಎರಡು ಕೈ ಹೀಗೆ ಮಡ್ಚಿದಾಗ ಈ ಪೋರ್ಷನ್ ಇಲ್ಲಿ ಕಾಣಿಸ್ತಿದೆ ಅಲ್ಲ, ಇದು ಹೀಗೆ. ಸೊ ಅದು ಎಲ್ಲಿ ಬರುತ್ತೆ? ಅದು ನಿಮ್ಮ ಸೊಂಟದ line. That is your waist line. So ನಮ್ಮ ಎಲ್ಲ ಹ್ಯೂಮನ್ ಬೀಯಿಂಗ್ಸ್ ಅದು ಕರೆಕ್ಟಾಗಿ ಅಂದರೆ ಬಾಡಿ ಪ್ರಪೋರ್ಷನೇಟಾಗಿ ಅರೇಂಜ್ ಆಗಿರುತ್ತೆ. ಬೇಕಾದರೆ ಹೋಗಿ ಚೆಕ್ ಮಾಡಿ ನೋಡಿ. ಇದು ನಮ್ಮ ಸೊಂಟದ ಸೊಂಟದ ಲೈನ್ ಇದು. ಸೊ ಸೊಂಟದ ಸುತ್ತಳತೆ ಹೇಗೆ ತೊಗೋತೀರಾ? ಅರೌಂಡ್ ಅವರ್ ವೇಸ್ಟ್, ಸೊಂಟದ ಸುತ್ತ ಫ್ರಂಟಿಂದ ಬ್ಯಾಕ್ವರೆಗೂ ತೊಗೊಳ್ಳೋದು. Okay, next it is our hip line. Hip line ಅಂದರೆ ನಮ್ಮ ನೇವಲ್ ಪಾಯಿಂಟಿಂದ ಕೆಳಗಡೆ. ನೇವಲ್ ಅಂತ ಹೇಳಿದ್ರೆ ಏನು ಹೇಳ್ತೀರಾ? ಹೊಕ್ಕಳು, ಹೊಕ್ಕಳಿಂದ ಕೆಳಗಡೆ ಬರೋದು ಇದನ್ನು ಹಿಪ್, ಆಯಿತಾ? ಹಿಪ್ನ ಸುತ್ತಳತೆ. ಹಿಪ್ನ ಮೆಷರ್ಮೆಂಟ್ ಹೇಗೆ ತೊಗೋತೀವಿ ಅಂತ ಹೇಳಿದ್ರೆ ಫ್ರಂಟಲ್ಲಿ ಫ್ಲ್ಯಾಟ್ ಇರುತ್ತೆ, ವೆರಾಸ್ ಬ್ಯಾಕ್ ನಿಮ್ಮ ಹಿಪ್ ಬಲ್ಜ್ ಇರುತ್ತೆ, ಬಲ್ಜ್ನೆಸ್ ಇರುತ್ತಲ್ವ, ಉಬ್ಕೊಂಡಿರುತ್ತೆ. ಬಲ್ಜ್ ಅಂದರೆ is nothing but ಉಬ್ಬಿರುತ್ತೆ. ಆ ಉಬ್ಬಿರೋ ಪೋರ್ಷನ್ ಸುತ್ತ ಕವರ್ ಆಗಿ ಹಿಂಗೆ ತೊಗೋಬೇಕು. That is our hip round measure ಅಥವಾ ಸೀಟ್ ರೌಂಡ್ ಮೆಷರ್ ಅಂತ ಹೇಳ್ತೀವಿ. ಏನು ಹೇಳ್ತೀವಿ? ಹಿಪ್ ಅಥವಾ ಸೀಟ್ ರೌಂಡ್ ಮೆಷರ್ ಅಂತ. ಓಕೆ, ನೆಕ್ಸ್ಟ್ ಬರೋದು ಥೈ ರೌಂಡ್. ಥೈ ಥೈ ಅಂದರೆ ತೊಡೆ ಅಂತ ಹೇಳ್ತೀವಿ. ಓಕೆ, ಥೈ ರೌಂಡು ಏನಕ್ಕೆ ಯೂಸ್ ಆಗುತ್ತೆ ಅಂದರೆ ಬಿಲೋ ವೇಸ್ಟ್ ಗಾರ್ಮೆಂಟ್ಸ್ಗೆಲ್ಲ ಅದಕ್ಕೂ ಇದು ಯೂಸ್ ಆಗುತ್ತೆ. ಓಕೆ, ಯಾವುದೇ ಥರ ಪ್ಯಾಂಟ್ಸ್ ಹೊಲಿಯೋದಕ್ಕಾದರೂ ಅಥವಾ ಥೈ ಫುಲ್ ಎರಡೂ ಥೈ ರೌಂಡ್ ತೊಗೋತೀವಿ. ಓಕೆ, ಫಿಶ್ ಕಟ್ ಗೌನ್ಸ್ಗಳೆಲ್ಲ ನೋಡಿರ್ತೀರ, ಫುಲ್ ಇಲ್ಲಿವರೆಗೂ ಟೈಟ್ ಇರುತ್ತೆ, ಆಮೇಲೆ then ಇಲ್ಲಿ ಫ್ಲೇರ್ ಆಗಿರುತ್ತೆ. So how you going to cut that garments, ಆ ಡ್ರೆಸ್ನೆಲ್ಲ ಹೇಗೆ ಕಟ್ ಮಾಡ್ತೀರಾ? ಈ ಎಲ್ಲ ಅಳತೆಗಳನ್ನ ಯೂಸ್ ಮಾಡಿಕೊಂಡೇ ಮಾಡೋದು. Okay, and then knee round. Knee round ಅಂದರೆ ನಮ್ಮ ಮೊಣ ಮಂಡಿ. ಓಕೆ, ಮಂಡಿನ ಸುತ್ತಳತೆನ ಹೀಗೆ ಮಂಡಿಯಲ್ಲಿರುತ್ತೆ, ಮಂಡಿ ಸುತ್ತ ಹೀಗೆ ತಗೊಳ್ಳೋದು. ಕಾಫ್ ರೌಂಡ್ ಅಂತ ಹೇಳ್ತೀವಿ. ಕಾಫ್ ರೌಂಡ್ ಅಂತ ಹೇಳಿದ್ರೆ ಮೊಣಕಾಲು ಅಂತ ಹೇಳ್ತೀವಿ, ಮೀನ್ ಕಂಡ ಅಂತ ಹೇಳ್ತೀವಲ್ಲ ಹಾಗೆ, ಅದು ಸುತ್ತಳತೆ. ಈ ಅಳತೆಗಳೆಲ್ಲ ನಮಗೆ ಬಿಲೋ ವೇಸ್ಟ್ ಗಾರ್ಮೆಂಟ್ಸಿಗೆ ಬೇಕಾಗತ್ತೆ. ಆ್ಯಂಡ್ then last ನಮ್ಮದು ಇಲ್ಲಿ ಕಾಣಿಸ್ತಿದೆಯಲ್ಲ ನೋಡಿ, ಆ್ಯಂಕಲ್ ಅಂತ ಹೇಳ್ತೀವಿ, ಆ್ಯಂಕಲ್ ರೌಂಡ್. ಸೊ ಈ ಅಳತೆ ಎಲ್ಲ ನಮಗೆ ಯಾವ ಏನಕ್ಕೆ ಬೇಕಾಗತ್ತೆ ಆ್ಯಂಕಲ್ಲು, ಈ ಕಾಫ್ ಲೆಂತ್ ಎಲ್ಲ ಅಂದರೆ ನಮ್ಮ ಪುಷ್ ಬ್ಯಾಕ್ ಪ್ಯಾಂಟ್ ಸ್ಟಿಚ್ ಮಾಡಬೇಕಾದ್ರೆ knee round, calf round and then thigh round ಎಲ್ಲನೂ ಪುಷ್ ಬ್ಯಾಕ್ ಪ್ಯಾಂಟ್ ಎಲ್ಲ ಸ್ಟಿಚ್ ಮಾಡಬೇಕಾದ್ರೆ ತುಂಬಾ ಯೂಸ್ ಆಗುತ್ತೆ. ಈ ಅಳತೆಗಳು ಬೇಕೇ ಬೇಕಾಗುತ್ತೆ. ಓಕೆನಾ? And then next sleeve round ಅಂತ ಹೇಳ್ತೀವಿ. ಓಕೆ, ಸ್ಲೀವ್ ರೌಂಡ್ ಅಂತ ಹೇಳಿದ್ರೆ ತೋಳಿನ ಸುತ್ತಳತೆ ಹೀಗೆ. ಸೊ ಸ್ಲೀವ್ ಎಲ್ಲಿವರೆಗೂ ನಾವು ಲೆಂತ್ ತಗೋತೀವಿ ಅಲ್ಲಿ ನಾವು ಅಳತೆನ ರೌಂಡಾಗಿ ತಗೋತೀವಿ. That is called sleeve round. ಇಲ್ಲಿ ತಗೊಂಡ್ವಿ ಅಂದರೆ ರಿಸ್ಟ್ ರೌಂಡ್ ಅಂತ ಹೇಳ್ತೀವಿ, ಎಲ್ಬೋ ಹತ್ರ ತಗೊಂಡ್ರೆ ಎಲ್ಬೋ ರೌಂಡ್ ಅಂತ ಹೇಳ್ತೀವಿ. ಓಕೆ, ಸೊ ಇದಿಷ್ಟು ನಮಗೆ ಸರ್ಕಂಫರೆನ್ಸ್ ಮೆಷರ್ಮೆಂಟಲ್ಲಿ ಬೇಕಾಗಿರೋ ಮೇನ್ ಮೇನ್ ಅಳತೆಗಳು ಫ್ರೆಂಡ್ಸ್. ಓಕೆನಾ? ಸೊ ಯಾವ್ಯಾವ ಅಳತೆ ಅಂತ ಎಲ್ಲ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ ನಾನು. ಓಕೆ, ಇಷ್ಟು ಮೆಷರ್ಮೆಂಟ್ಸ್ಗಳು ನಮಗೆ very very important. Next upcoming ಕ್ಲಾಸಲ್ಲಿ ನಾನು ನಿಮ್ಗಳಿಗೆ ಏನು ಡಮ್ಮಿ ಅಂತ ಹೇಳ್ತೀವಿ ಅಥವಾ ಡ್ರೆಸ್ ಫಾರ್ಮ್ ಅಂತ ಹೇಳ್ತೀವಿ, ಅದರಲ್ಲಿ ಅಳತೆ ತೊಗೊಳೋದು ಹೇಗೆ ಅಂತ ನಾನು ತೋರಿಸ್ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆನಾ? ನೆಕ್ಸ್ಟು ಟೆಕ್ನಿಕಲ್ ಟರ್ಮ್ಸ್, ಇವಾಗ ಬ್ರೆಸ್ಟು ಬಸ್ಟು ಅಂತ ಹೇಳ್ತೀವಿ, ಅದನ್ನು ಬರ್ಕೋಬೇಕು ನಾವು ಯಾವಾಗಲೂ ಬಸ್ಟ್ ಅಂತೇಳಿ ನಾವು ಬರ್ಕೊಳಕ್ಕಾಗಲ್ಲ. ಸೊ ಆ ಟೆಕ್ನಿಕಲ್ ಟರ್ಮ್ಸ್ ಬಗ್ಗೆನೂ ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ನಿಮ್ಗಳಿಗೆ ಹೇಳ್ಕೊಡ್ತಾ ಹೋಗ್ತೀನಿ. I hope ಇವತ್ತಿನ ಕ್ಲಾಸು ಇನ್ಫಾರ್ಮೇಟಿವ್ ಆಗಿ ಇತ್ತು ಅಂತ ಅಂದ್ಕೊಳ್ತೀನಿ. ಅರ್ಥ ಆಗಿದೆ ಎಲ್ಲರಿಗೂ. ಇಷ್ಟೆಲ್ಲ ಅಳತೆ ಇದೆಯಾ ಅಂತಲೂ ಗೊತ್ತಿರಲಿಲ್ವೇನೋ ಅಂತ ಅಂದ್ಕೊಳ್ತೀನಿ ಅಲ್ವಾ? ಇನ್ ಡೀಟೇಲಾಗಿ ನಾನು ಹೇಳ್ಕೊಟ್ಟಿದ್ದೀನಿ ಅಂತ ಭಾವಿಸ್ತೀನಿ ಫ್ರೆಂಡ್ಸ್.
ಸೊ ಇವತ್ತಿನ ಕ್ಲಾಸ್ ಇಷ್ಟ ಆಗಿದ್ರೆ ಒಂದು ಲೈಕ್ ಅಂತೂ ಬೇಕೇ ಬೇಕಲ್ವಾ friends? Okay, please do like my ಚ ಇದು ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಯಾರು ಹೊಸಬ್ರು ನೋಡ್ತಾ ಇದ್ದೀರಾ, it's a humble request, ನನ್ನ ಶ್ರೀ ವರ್ಲ್ಡ್ ಆಫ್ ಫ್ಯಾಷನ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ನನ್ನ ವಿಡಿಯೋನ, ಹಾಗೆ ಶೇರ್ ಮಾಡಿಬಿಟ್ಟು ನಿಮ್ದು ಏನಾದರೂ ಕಾಮೆಂಟ್ಸ್ ಇದ್ದರೆ, ಹೊಸಬ್ರು ಏನಾದರೂ ಹೇಳಬೇಕು ಕೇಳಬೇಕು ಅಂತಿದ್ದರೆ ದಯವಿಟ್ಟು ನನಗೆ ಕಾಮೆಂಟ್ ಮುಖಾಂತರ ತಿಳಿಸ್ ತಿಳಿಸ್ಬೋದು ಫ್ರೆಂಡ್ಸ್. ಓಕೆನಾ? Thank you once again friends for all your support. Next ವಿಡಿಯೋನಲ್ಲಿ ಮೀಟ್ ಮಾಡೋಣ ಹಾಗಾದರೆ. Okay, take care, bye.